ಇಪ್ಪತ್ತ್ಮೂರು ಅವತ್ತು ಹಾಸನ್ ರೂರಾ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿರೋ ಪ್ರಕರಣ ಸಂಖ್ಯೆ ನೂರ ತೊಂಬತ್ನಾಲ್ಕು ಬಾರು ಇಪ್ಪತ್ತ್ಮೂರು ಅಲ್ಲಿ ಕೃಷ್ಣಗೌಡ ಎಂಬವರು ಅವರಿಗೆ ಮರ್ಡರ್ ಏನೋ ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಹದಿನಾಲ್ಕು ಜನ ಆರೋಪಿಗಳನ್ನು ಈಗಾಗಲೇ ನಾವು ದಸ್ತಗಿರಿ ಮಾಡಿ ಕೋರ್ಟಲ್ಲಿ ಅವರು ಹಾಜರುಪಡಿಸಿದ್ವಿ. ಅದಾದಮೇಲೆ ಅವ್ರ ಮೇಲೆ ತನಿಖೆಯನ್ನು ಮುಂದುವರಿಸಿದ್ವಿ. ಸುಮಾರು ದಿನ ಆದಮೇಲೆ ಈ ಕೇಸನ್ನು ತನಿಖೆಯನ್ನು ಸಿ I ಡಿಗೂ ನಮಗೆ ಟ್ರಾನ್ಸ್ಫರ್ ಆಗಿತ್ತು. ಅದಾದಮೇಲೆ ಸಿ I D ತಂಡ ಮತ್ತು ಹಾಸನ ಪೊಲೀಸ್ ಜಿಲ್ಲೆಯಲ್ಲಿ ಸೇರಿ ಮೇನ್ ಅಕ್ಯೂಸ್ಡ್ ಆದ ಯೋಗಾನಂದ್ ಮತ್ತು ಅನಿಲ್ ಅವರಿಬ್ಬರೂ ಅಬ್ಸ್ಕಾಂಡಿಂಗ್ ಅಲ್ಲಿ ಇದ್ರು, ಸುಮಾರು ದಿನ ತಲೆಮರೆಸ್ಕೊಂಡಿದ್ರು. ಒಂದು ತಂಡನ ರಚನೆ ಮಾಡಿ ನಾವು ಫಾಲೋ ಅಪ್ ಮಾಡುವಾಗ ನಿನ್ನ ದಿನಾಂಕ ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಅವತ್ತು ತುಮಕೂರು ತುರುವೇಕೆರೆಯಲ್ಲಿ ಒಂದು ತೋಟದ ಮನೆಯಲ್ಲಿ ಅವರು ಇರುವ ಇರ್ತಾರಂತ ಮಾಹಿತಿ ಮೇರೆಗೆ ಅವರನ್ನು ದಸ್ತಗಿರಿ ಮಾಡೋಕ್ಕೆ ರಚನೆ ಮಾಡಿದ ಜನ ಒಂದು ಮೂರು ಜನ ಸಬ್ ಇನ್ಸ್ಪೆಕ್ಟರ್ ಆದ ಶಿವಶಂಕರ್ ಮತ್ತು ಇಬ್ಬರು ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ತನಿಖಾ ತಂಡ ಹೋಗಿ ಅವರನ್ನು ದಸ್ತಗಿರಿಯನ್ನು ಮಾಡಲಾಗಿದೆ. ಆ ಸಮಯದಲ್ಲಿ ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ತುರುವೇಕೆರೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಅನ್ನು ದಾಖಲುಪಡಿಸಿದ್ವಿ. ಅದೇ ಟೈಮಲ್ಲಿ ಅವರು ವಿಷ ಸೇವಿಸಿದಾರ ಅಂತ ಹೇಳೋ ಹಿನ್ನೆಲೆಯಲ್ಲಿ ಒಂದು ತ್ರೀ not nine ಕೇಸನ್ನು ದಾಖಲುಪಡಿಸಿದ್ವಿ. ಈಗಾಗಲೇ ಅವ್ರನ್ನ ಹಾಸ್ಪಿಟಲನ್ನು ಸೇರಿಸಿದ್ದೀವಿ ಮತ್ತು ಅವರು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅವರು ಇಬ್ಬರೂ ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ಪ್ರಾಥಮಿಕವಾಗಿ ನಮ್ಗೆ ಕಂಡು ಬಂದಿದೆ. ಈಗ ಮುಂದಿನ ತನಿಖೆಯನ್ನು ಸಿ I ಡಿನವರು ಮಾಡ್ತಾರೆ.
ಅಲ್ಲ, ಇದು ಮೇಡಮ್, ಇದುವರೆಗೆ ಇದು ಇದುವರೆಗೆ ಇದು ಬಹುಶಃ ಇದು is the first, ಅದೇನೆ is the first case.
ಎಲ್ಲಿ ಯಾರ ಮನೇಲಿ ಏನು ಸರ್ ಎಲ್ಲಿ ಆಶ್ರಯ ಪಡೆದಿದ್ರು ನೀವು? ಎಲ್ಲಿ ಆಶ್ರಯ ಪಡೆದಿದ್ರು?
ಇಷ್ಟು ದಿನ ಎಲ್ಲೆಲ್ಲಿ ಹೋಗಿದ್ರು, ಏನು ಮೂವ್ಮೆಂಟ್ಸ್, ಹೆಂಗೆ, ಯಾಕೆ?
ಅದು ಡೀಟೇಲ್ಸ್.
ಕಾರ್ಯಾಚರಣೆ ಯಾವ ರೀತಿ ಮಾಡ್ತಾರೆ ಸರ್?
ಹ್ಞೂ
ಈ ಕೇಸ್ ನಿಮಗೆಲ್ಲ ಗೊತ್ತಿದ್ದಂಗೆ ಒಂದು ಎರಡು ತಿಂಗಳ ಹಿಂದೆನೇ ಸಿ I ಡಿಗೆ ಟ್ರಾನ್ಸ್ಫರ್ ಆಗಿತ್ತು. ಅದಕ್ಕಿಂತ ಹಿಂದೆನೂ ಸರಿ, ಅದಾದ್ಮೇಲೂ ಸರಿ ನಮ್ಮ ರಚನಾ ತಂಡ ಸುಮಾರು ಕಡೆ ಹೋಗಿದ್ದಾರೆ. ರಾಯಚೂರು ಮತ್ತು ಬಾರ್ಡ್ರಿಂಗ್ ಡಿಸ್ಟ್ರಿಕ್ಸ್ ಯಾವ್ಯಾವಿತ್ತು ಎಲ್ಲ ಬಾರ್ಡ್ರಿಂಗ್ ಡಿಸ್ಟ್ರಿಕ್ಸ್. Because ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಅವಾಗಲೂ ಕಂಡು ಬಂದಿರೋದು ಇವರು ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಓಡಾಡಿಲ್ಲ, ಮತ್ತು ಯಾವುದು ಗಡಿ ಪ್ರದೇಶ ಏನಿರುತ್ತೆ ಕರ್ನಾಟಕ ರಾಜ್ಯದಲ್ಲಿ ಆ ಕೆಲವೊಂದು ರಾಜ್ಯದಲ್ಲಿ ಓಡಾಡಿದ್ದಾರೆ ಅಂತ ನಮಗೆ ಮಾಹಿತಿ ಅವಾಗ ಇತ್ತು. ಈಗ ಅವ್ರು ಎಲ್ಲೆಲ್ಲಿ ಓಡಾಡಿದ್ರು, ಸ್ಪಷ್ಟವಾಗಿ ಎಲ್ಲೆಲ್ಲಿ ಹೋಗಿ ಬಂದಿದ್ರು, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಯಾರ್ಯಾರು ಅವ್ರಿಗೆ ಹಾರ್ಬರಿಂಗ್ ಅನ್ನು ಮಾಡೋದ್ರ ಬಗ್ಗೆ ಸಿ ಡಿ ಅನ್ನು ತನಿಖೆ ಮುಂದುವರಿಸ್ತಾರೆ. ಈಗ ಅವ್ರನ್ನು ಕೋರ್ಟ್ಗೆ ಹಾಜರುಪಡಿಸಿ ಅದಾದ್ಮೇಲೆ ಕಸ್ಟಡಿಯನ್ನು ತಗೊಂಡು ತನಿಖೆಯನ್ನು ಮುಂದುವರಿಸ್ತಾರೆ. ಈಗ ಸದ್ಯಕ್ಕೆ ನಮಗಿರುವ ಮಾಹಿತಿ ಪ್ರಕಾರ ಕೆಲವೊಂದು ಕಡೆ ಅವರು ತರಕಾರಿ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು, ಕೆಲವೊಂದು ಕಡೆ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡಿದ್ರು, ಕೆಲವೊಂದು ಕಡೆ ಹೋಗಿ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಹೊರಗಡೆ ಇಲ್ಲ ಪಕ್ಕದಲ್ಲಿ ಮನೆ ಮಾಡಿಕೊಂಡು ಇದ್ದಿದ್ದಾರೆ, ಕೆಲವೊಂದು ಕಡೆ ತೋಟದ ಮನೆ ಇದ್ದಿದ್ದಾರೆ ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾರ್ಯಾರು ಅವ್ರಿಗೆ ಹಾರ್ಬರ್ ಅನ್ನು ಮಾಡಿದ್ರು, ಯಾರ್ಯಾರು ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ರು, ಮತ್ತೆ ಹೇಗೆ ಎಲ್ಲೆಲ್ಲಿ ಓಡಾಡಿದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಮೇಡಮ್, ಅವ್ರು ಅರೆಸ್ಟ್ ಮಾಡ್ತಾರೆ ಅಂತ ವಿಷ ಕುಡ್ದಿಲ್ಲ, ಮನೆ ಮೊದಲೇ ವಿಷ ಕುಡ್ದಿರ ಮೇಡಮ್?
ಅದ್ರ ಬಗ್ಗೆ ನಾವು ಈಗ ಈಗಾಗಲೇ ನಾವು ಅದ್ರ ಬಗ್ಗೆ ತನಿಖೆಯನ್ನು ಮಾಡಿಸ್ತಿದ್ದೀವಿ. ನಾವು ವರ್ಷ ವಶಕ್ಕೆ ತಗೊಳ್ಳುವಾಗ ಅವ್ರು ಹೇಳಿದ್ರು, ಮತ್ತೆ ನಮ್ಗೆ ಕಂಡು ಬಂದಿರೋದ ಮೇಲೆ ಎಫ್ I R ಮಾಡಿಸಿದ್ದಾರೆ.
ಅಲ್ಲೇ ಆಗಿದೆ
ಒಳಗಡೆ
ಯಾರು ಅಲ್ಲೇ ಯಾರ ಮೇಲೆ ಮಾಡಿದ್ದಾರೆ ಮೇಡಮ್?
ಅಂದ್ರೆ ಅಲ್ಲೇ ಆಗಿದೆ ಅಂದ್ರಲ್ಲ ಪೊಲೀಸ್.
ಅವರ ತನಿಖಾ ತಂಡ ಯಾವ್ದಿದ್ರು, ಶಿವಶಂಕರ್ ಅಂತ ಸಬ್ ಇನ್ಸ್ಪೆಕ್ಟರ್ ಮತ್ತು ತಂಡ ಯಾರಿದ್ರು ಅವ್ರ ಮೇಲೆ ಮಾಡಿದ್ದಾರೆ.
ಏನು ಎಫ್ I R ಮಾಡಿದ್ರು ಮೇಡಮ್?
ಯಾವ ರೀತಿ
ಅವ್ರನ್ನ ಅಟ್ಯಾಕ್ ಮಾಡಿ ಅವ್ರ ಒಳಗಡೆ ಬರಕ್ ಬಿಡದಂಗೆ ಅಟ್ಯಾಕ್ ಮಾಡಿ ಮಾಡ್ತಾರೆ.
ತುರುವೇಕೆರೆಯಲ್ಲಿ ಮೇಡಮ್ ಆಶ್ರಯ ಕೊಟ್ಟಿದ್ಯಾರು?
ಹ್ಮ್
ಈಗ ಪ್ರೆಸೆಂಟ್ ಅರೆಸ್ಟ್ ಮಾಡಿರೋ ಪ್ಲೇಸಲ್ಲಿ ಆಶ್ರಯ ಕೊಟ್ಟಿದ್ಯಾರು? ಏನು ಪರಿಚಿತ?
ನಾವು ಅದ್ರ ಬಗ್ಗೆ ನಾವು ಈಗ ಸೂಕ್ಷ್ಮ ಇರೋದ್ರಿಂದ ಅದ್ರ ಬಗ್ಗೆ ನಾವು ಪೂರ್ತಿ ಡೀಟೇಲ್ಸ್ ಕೊಡಕ್ ಆಗೋದಿಲ್ಲ, because we'll have to investigate. ಅವ್ರು ನಿಜ
ಅರೆಸ್ಟ್ ಆಗೋ ಸಂದರ್ಭದಲ್ಲಿ ಆರೋಪಿ ಒಬ್ಬರೇ ಇದ್ರ ಅಥವಾ ಬೇರೆ ಯಾರು ಇದ್ರ?
ಅವರಿಬ್ಬರೇ ಇದ್ರ?
ಸದ್ಯಕ್ಕೆ ಆ ಮನೇಲಿ ಅವರಿಬ್ಬರೇ ಇದ್ರು, ಅನಿಲ್ ಮತ್ತೆ ಯೋಗಾನಂದ್ ಇಬ್ಬರೇ ಮಾತ್ರ ಇದ್ರು ಅಂತ. ಸದ್ಯ ಸದ್ಯಕ್ಕೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಬ್ರು ಫಸ್ಟ್ ಹೋಗಿ ಸೇರ್ಕೊಂಡ್ರು, ಅದಾದ್ಮೇಲೆ ಇನ್ನೊಬ್ರು ಬಂದು ಸೇರ್ಕೊಂಡ್ರು ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾವ ಡೇ ದಿನಾಂಕ ಬಂದಿದ್ರು, ಯಾವಾಗ ನಿಲ್ಲಿದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಮೇಡಮ್, ಘಟನೆ ನಡೆದು ಐದು ತಿಂಗಳಾಯ್ತು. ಸೊ ಇಷ್ಟು ದಿನ ಕೂಡ ಅವ್ರ್ ಸ- ಸಂಪರ್ಕಕ್ಕೆ ಸಿಗ್ತಿರ್ಲಿಲ್ಲ. ಹೇಗೆ ಅವ್ರೇನು ಫೋನ್ ಯೂಸ್ ಮಾಡ್ದಂಗೆ ಇರ್ದ- ಇದು ಇರ್ತಿದ್ರ ಹೇಗೆ ಮೇಡಮ್? ಅವ್ರು ಹೆಂಗ್ ತಪ್ಸ್ಕೊಂಡು?
ನಮಗೆ ಇರುವ so this investigation was a combination of both ground policing as well as technical policing. ನಮಗೆ ಹಲವಾರು ಚಾಲೆಂಜಸ್ ಅಂತ ಇತ್ತು ಇದರಲ್ಲಿ, because ಅವ್ರು ಒಂದೇ ಕಡೆ ಉಳ್ಕೊಂಡಿರ್ಲಿಲ್ಲ, ಬೇರೆ ಬೇರೆ ಕಡೆ ಹೋಗಿ ಬರ್ತಾ ಇದ್ರು, ಮತ್ತೆ ಎಲ್ಲಿ ಹೋಗಿ ಬರ್ತಾ ಇದ್ರು ಮಾಹಿತಿ ಇರಲಿಲ್ಲ. ಮತ್ತೆ ಸುಮಾರು ಜನ ಅವರು ಈ ಕೇಸಲ್ಲಿ ಸುಮಾರು ಜನ ಆರೋಪಿಗಳು ಅವ್ರು ಸ್ವಂತವಾಗಿರೋದ್ರಿಂದ ಅವರು ಎಲ್ಲ ಅರೆಸ್ಟ್ ಆಗಿ ಹೋದ್ರು. ಸೊ ನಾವು ಸಂಪರ್ಕ ಮಾಡೋದು, ಅವ್ರು ಯಾರ್ಯಾರು ಸಂಪರ್ಕ ಮಾಡ್ತಾರೆ ಅಂತ ನಮ್ಗೆ ಮಾಹಿತಿ ಇರಲಿಲ್ಲ ಪ್ರಾಥಮಿಕವಾಗಿ. ಅದಾದ್ಮೇಲೆ ಅವರು ಕೆಲವೊಂದು ಟೈಮ್ ಫೋನ್ ಯೂಸ್ ಮಾಡಿರಲಿಲ್ಲ, ಕೆಲವೊಂದು ಟೈಮ್ ಯೂಸ್ ಮಾಡಿರಬಹುದು, ನಾವು ಅದನ್ನು ಯೋಚನೆ ಮಾಡ್ತಾ ಇದ್ವಿ. So it's a combination of both technical as well as ground policing ನಾವು ಈ ಪತ್ತೆ ಮಾಡಿರೋದು.
ಅಲ್ಲೇನು ಕೆಲಸಕ್ಕೆ ಅಂತ ಸೇರ್ಕೊಂಡಿದ್ರ ಅಥವಾ ಏನು?
ಈ ಸದ್ಯಕ್ಕೆ ನಮ್ಗೆ ಕಂಡು ಬಂದಿರೋದು ಕೆಲವೊಂದು ಕಡೆ ಕೆಲಸ ಮಾಡಿದ ತರಕಾರಿ ಅಂಗಡಿಯಲ್ಲಿ, ಮತ್ತೆ ಡ್ರೈವರ್ ಆಗಿ ಕೆಲವೊಂದು ಕಡೆ ಒಂದು ದಿನಾನೋ ಎರಡು ದಿನಾನೋ ಮೂರು ದಿನಾನೋ, ಇಲ್ಲ ಅದು ಬಿಟ್ಟು ಒಂದು ಟೆನ್ ಡೇಸ್ನೋ ಫೈವ್ ಡೇಸ್ನೋ ಏನೋ ಒಂದು ತರಕಾರಿ ತರಕಾರಿ ಅಂಗಡಿಯಲ್ಲಿ ಹೋಗಿ ಕೂಲಿ ಕೆಲಸ ಮಾಡೋ ಥರ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾರ್ಯಾರ ಕಡೆ ಮಾಡಿದ್ರು, ಗೊತ್ತಿದ್ರೆ ಅವ್ರಿಗೆ ಕೆಲಸ ಕೊಟ್ಟರ ಇಲ್ಲ ಗೊತ್ತಿ ಗೊತ್ತಿಲ್ಲದಂಗೆ ಕೆಲಸ ಕೊಟ್ಟರ ಬಗ್ಗೆ ನಾವು ತನಿಖೆ ಮುಂದುವರಿಸಬೇಕು.
ಒಂದು ಪ್ರಕರಣ ಹಿನ್ನೆಲೆ ಸ್ವಲ್ಪ ಹೇಳ್ಬಿಡಿ ಮೇಡಮ್, ಮರ್ಡರ್ ವಿಷಯ ಜಸ್ಟ್ ಒಂದು.
ಅದು it's already there in the papers.
ಏನು ಕಾರಣಕ್ಕೆ ಅವರು ರಿವೀಲ್ ಮಾಡಿದ್ರು? ಏನು murder ಕಾರಣ?
See, ಸದ್ಯಕ್ಕೆ ನಿಮಗೆಲ್ಲ ಗೊತ್ತಿದ್ದಂಗೆ ಇದು ಆಲ್ರೆಡಿ ಸಿ ಐ ಡಿ ಹೋಗಿದೆ ಕೇಸನ್ನು. ಈ ಕೇಸಿನ ಹಿನ್ನೆಲೆ ಪ್ರಾಕ್ಟಿಕಲಿ ಯಾವ ಕಾರಣಕ್ಕೋಸ್ಕರ ಆಯಿತು, ಈಗ ನಮ್ದು ಮೇನ್ ಅಕ್ಯೂಸ್ಡ್ ಎ ಒನ್ ಮತ್ತೆ ಎ ಟು ಯೋಗಾನಂದ್ ಮತ್ತೆ ಅನಿಲ್ ಇರೋದ್ರಿಂದ, ಮತ್ತೆ ಅವ್ರಿಗೆ ಕೆಲವೊಂದು ವಿಚಾರದಲ್ಲಿ ಅವರಿಬ್ರು ವೈಮನಸ್ಸಿದ್ರಂತ, ಯಾ ವಿಕ್ಟಿಮ್ ಮತ್ತು ಅಕ್ಯೂಸ್ಗೆ ವೈಮನಸ್ಸಿರೋದ್ರಿಂದ ಕೊಲೆ ಆಗಿದೆ ಅಂತ ನಮ್ಗೆ ಸ್ಪಷ್ಟವಾಗಿ ಕಂಡು ಬಂದಿದೆ. ಈಗ ನಾವು ತನಿಖೆಯನ್ನು ಮುಂದುವರಿಸಿ ನಮ್ದು ಅಕ್ಯೂಸ್ ಯಾರು ಇರ್ತಾರೋ ಅವ್ರ ಹತ್ರ ಸ್ಪಷ್ಟವಾಗಿ ನಾವು ತನಿಖೆ ನಡೆಸಾದ್ಮೇಲೆ ಗೊತ್ತಾಗುತ್ತೆ ಫಾರ್ what exact reasons ಕೊಲೆ ಆಗಿದೆ ಅಂತ. ಅದಾದ್ಮೇಲೆ ಗೊತ್ತಾಗುತ್ತೆ. ಸಿ I ಡಿನವರು ತನಿಖೆಯನ್ನು ಮುಂದುವರಿಸ್ತಾರೆ.
Finance financial.
Primarily it looks like it is financial matters, but we'll have to investigate it.
Madam, ಅವ್ರು ಇನ್ನೂ ಆಸ್ಪತ್ರೆಯಲ್ಲಿ ಇದ್ದಾರಾ? ಅವ್ರನ್ನ ಕಸ್ಟಡಿ ತಗೊಂಡಿದ್ದಾರೆ?
ಹಾಸ್ಪಿಟಲ್ ಇದ್ದಾರೆ, ಬಟ್ ಈಗ ಡಾಕ್
ಇಬ್ರು ಕೂಡ ಪಾಯ್ಸನ್ ತಗೊಂಡಿದ್ರ ಹೇಗೆ ಮೇಡಮ್?
ನಮ್ಗೆ ಈಗ ಅವ್ರು ಹೇಳಿರೋದು ಇಬ್ರು ತಗೊಂಡಿದೀವಿ ಅಂತ. ಈಗ ಇಬ್ರಿಗೂ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ, ತಗೊಂಡಿದಾರಲ್ಲ ಅಂತ ನಾವು will have to wait for the medical reports.
ಎಲ್ಲಿ ಮೇಡಮ್ ಅಡ್ಮಿಟ್ ಆಗಿದ್ರು?
Tumakuru hospital.
ಈ ಅನಿಲ್ ಅನ್ನೋನು ಏನೋ ಏನು ಕಾಂಟ್ಯಾಕ್ಟ್ ಇವ್ರಿಗೆ, ಯೋಗಾನಂದ ಮತ್ತೆ ಅನಿಲ್ ಸಂಬಂಧಿಕರ ಅಥವಾ?
ಸಂಬಂಧಿಕರು ಅವರಿಬ್ರು, ಯೋಗಾನಂದ ಮತ್ತು ಅನಿಲ್ ಇಬ್ರು ಸಂಬಂಧಿಕರು.
ಮೇಡಮ್, ಈ ಪ್ರಕರಣದಲ್ಲಿ ಎಲ್ಲ ಆರೋಪಿಗಳು ಬಂದ
ಈ ಪ್ರಕರಣದಲ್ಲಿ ನಮ್ ಪ್ರಾಥಮಿಕ ತನಿಖೆಯಲ್ಲಿ ನಾವು ಏನು ಸಿ I D ಕನ್ ನಾವು ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ಏನು ಹೇಳಿದ್ವಿ, ಅದರಲ್ಲಿ already A one and A two ಈಗ ಯಾರು ಇಂಪಾರ್ಟೆಂಟ್ ಅಕ್ಯೂಸ್ ಇದ್ದಾರೋ ಅವ್ರು ಇವತ್ತು ಅರೆಸ್ಟ್ ಆಗ್ತಾರೆ. ಮತ್ತೆ ಈಗ ಇವರ ಅಕ್ಯೂಸ್ಡ್ ಏನು ನಾವು ವಶಕ್ಕೆ ತಗೊಂಡಾದ್ಮೇಲೆ, ತನಿಖೆ ಆದ್ಮೇಲೆ ಇನ್ನೂ ಬೇರೆಯವರು ಯಾರು ಭಾಗಿಯಾಗಿದ್ದಾರೆ ಅಂತ ನಾವು ತನಿಖೆನ ಮುಂದುವರಿಸಬೇಕಾಗುತ್ತೆ.
ಅದು ಮರ್ಡರ್ ಡೇಲಿ ಮರ್ಡರ್ ಆದ ದಿನ ಯೋಗಾನಂದ್ ಅಲ್ಲೇ ಇರ್ತಾರ ಏನು? ನಿಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಏನು ತಿಳಿದು ಬಂದಿದೆ?
ನಾವು ಅದ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ.
ಅನಿಲ್ ಮತ್ತೆ ಯೋಗಾನಂದ್ ರೋಲ್ ಏನ್ ಮಾಡ್ತಾರೆ ಅವ್ರು?
It will affect the investigation, so we should know it is preempting the investigation ಆಗುತ್ತೆ. ಅಲ್ಲಿ ಇದ್ರ ಇಲ್ಲ ಬೇರೆ ಕಡೆ ಇದ್ರ ಬಗ್ಗೆ ಅದು ನಾವು will have to wait for the statement and investigation of the accused.
Madam, ಈ ಪ್ರಕರಣ ನಡೆದು ಐದು ತಿಂಗಳಾಯ್ತು, ಐದಾರು ತಿಂಗಳಾಗ್ಲಿಕ್ಕೆ ಬಂತು. ಇದುವರೆಗೂ ಪೊಲೀಸ್ ಅವ್ರು ಮಾಡ್ಲಿಕ್ಕೆ ಆಗದಿದ್ದು ಸಿ I D ಮಾಡಿದ್ರೆ ಪೊಲೀಸ್ ವೈಫಲ್ಯ ಇದೆಯಾ ಅಂತ?
ಈಗ ತಮ್ಗೆ ಈಗಾಗಲೇ ಹೇಳ್ದಂಗೆ ಇದು ಮಾಡಿರೋದು it's joint effort of Hassan team and C I D team. ನಮ್ದು ಯಾರು ಯಾರು ಸಬ್ ಇನ್ಸ್ಪೆಕ್ಟರ್ ಹಲ್ಲೆ ಮಾಡಿದಾರೆ ಅವ್ರು Shravanabelagola inspector, sub inspector who works for Hassan district police. So ಏನು ತಂಡ ರಚನೆ ಮಾಡಿದ್ವಿ, that belongs to Hassan police only. Of course, this case was a very challenging case for both the departments to get hold of the accused.
ಒಟ್ಟು ಹನ್ನೆರಡು.
ನಾ ಡೀಟೇಲ್ಸ್ ತಗೊಂಡು.